ನಮಸ್ಕಾರ. ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನೋ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇಲ್ಲಿ ನಾವು ಪ್ರತಿದಿನವೂ ಸಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಅಧ್ಯಯನ ಮಾಡಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ದಿನಾಲೂ ಒಂದೊಂದು ಪ್ರಶ್ನೆಯನ್ನು ಎಕ್ಸ್ಟ್ರಾ ಆಗಿ ಉತ್ತರಿಸಿಕೊಂಡು ಬರ್ತಾ ಇರುವಂಥದ್ದು. ರೆಗ್ಯುಲರ್ ಆಗಿ ಏನನ್ನು ಅಧ್ಯಯನ ಮಾಡ್ತಾ ಇದ್ದೀರಾ, ಆ ಅಧ್ಯಯನದ ಜೊತೆ ಜೊತೆಗೆ ಪ್ರತಿದಿನ ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ರಶ್ನೆಯನ್ನು ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೀಯ ಅದರಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರುವಷ್ಟರಲ್ಲಿ ಬಹಳ ಸುಲಭವಾಗಿ ಎಲ್ಲ ಒಂದು ಅಂಶಗಳನ್ನು ಉತ್ತರಿಸುವುದಕ್ಕೆ ರೆಡಿ ಆಗ್ಬೋದಾಗಿರುವಂಥದ್ದು. ಈ ದಿನ ಅರವತ್ತೊಂದನೇ ದಿನ ನಾವು ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಉತ್ತರಿಸಿಕೊಂಡು ಬರೋಣ. ನೀವು ಹಿಂದಿನ ದಿನದ ಪ್ರಶ್ನೆಯ ವಿಡಿಯೋ ವೀಕ್ಷಿಸಿದ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಳ್ಬೋದಾಗಿರುವಂಥದ್ದು. ಅರವತ್ತೊಂದನೇ ದಿನದ ಪ್ರಶ್ನೆ ಈ ರೀತಿಯಾಗಿರುವಂಥದ್ದು. ಉಪ್ಪಿನ ಸತ್ಯಾಗ್ರಹವನ್ನು ವಿವರಿಸಿ ಅಥವಾ ಕಾನೂನು ಭಂಗ ಚಳುವಳಿಯನ್ನು ವಿವರಿಸಿ ಅಂತೇಳಿ ಕೇಳ್ಬೋದು. ಇಲ್ಲಿ ಪ್ರಶ್ನೆನ ಎರಡು ರೀತಿಯಲ್ಲೂ ಸಹ ಕೇಳ್ಬೋದು. ಉಪ್ಪಿನ ಸತ್ಯಾಗ್ರಹವನ್ನು ವಿವರಿಸಿ ಅಂತೇಳಿ ಕೇಳಿದಾಗ್ನೂ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂಥದ್ದು, ಅಥವಾ ಕಾನೂನು ಭಂಗ ಚಳುವಳಿಯ ಬಗ್ಗೆ ಬರೆಯಿರಿ ಅಂತ ಹೇಳಿ ಅಂದಾಗ್ನೂ ಸಹ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದಾಗಿದೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕಾನೂನು ಭಂಗ ಚಳುವಳಿಯನ್ನು ಹಮ್ಮಿಕೊಳ್ಳಲು ನಿರ್ಣಯ. ಗಾಂಧೀಜಿಯವರಿಂದ ಹನ್ನೊಂದು ಬೇಡಿಕೆಗಳ ಬಗ್ಗೆ ವೈಸ್ರಾಯಗೆ ಪತ್ರ ಬರೆದರು. ಬೇಡಿಕೆಗಳನ್ನು ಒಪ್ಪದಿದ್ದಲ್ಲಿ ಕಾನೂನು ಭಂಗ ಚಳುವಳಿಯನ್ನು ಆರಂಭಿಸುವುದಾಗಿ ಗಾಂಧಿ ಘೋಷಣೆ ಮಾಡಿದರು. ಗಾಂಧೀಜಿಯವರು ಅನುಯಾಯಿಗಳ ಜೊತೆಗೆ ದಂಡಿಯವರೆಗೆ ಕಾಲ್ನಡಿಗೆ ನಡೆಸಿದರು. ದಂಡಿಯಲ್ಲಿ ತಾವೇ ಉಪ್ಪನ್ನು ತಯಾರಿಸಿ ಕಾನೂನು ಭಂಗ ಚಳುವಳಿಗೆ ಚಾಲನೆ ನೀಡಿದರು. ಇದೇ ದಂಡಿ ಸತ್ಯಾಗ್ರಹ. ಗಾಂಧೀಜಿ, ವಿಜಯಲಕ್ಷ್ಮಿ ಪಂಡಿತ್, ವಲ್ಲಭಾಯ್ ಪಟೇಲ್ ಸೇರಿದಂತೆ ಸಾವಿರಾರು ಜನರು ಬ್ರಿಟಿಷರಿಂದ ಬಂಧನಕ್ಕೆ ಒಳಗಾದರು. ಈ ಚಳುವಳಿಯು ದೇಶದ ನಾನಾ ಭಾಗಗಳಲ್ಲಿ ವ್ಯಾಪಿಸಿತು. ಈ ರೀತಿಯಾಗಿ ನಾವು ಈ ಪ್ರಶ್ನೆಗೆ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ನೀವು ಇತರ ಪ್ರಶ್ನೆ ಉತ್ತರಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಉತ್ತರಿಸಲಿ. ಅವರು ಉತ್ತರಿಸಿ ಆದ ನಂತರ ಅವ್ರ ಜೊತೆಗೆ ಉತ್ತರವನ್ನು ಡಿಸ್ಕಷನ್ ಮಾಡ್ಕೊಂಡು ಬನ್ನಿ. ಹೆಚ್ಚು ಕಾಲ ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.